ನನ್ನೆಲ್ಲ ರೈತ ಬಾಂಧವರಿಗೆ ಬೆಳಗಿನ ಶುಭೋದಯ. ನಾನೀಗ ಲಾಸ್ಟ್ ಒನ್ ವೀಕ್ ಒನ್ ಮಂತಿಂದ ಯಾವುದೇ ಥರ ವೀಡಿಯೋಗಳನ್ನು ಪೋಸ್ಟ್ ಮಾಡಿಲ್ಲ. ಅದಕ್ಕೆ ರೀಸನ್ ಬೇರೆ ಏನಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದ್ವು. ಸೊ ಈಗ ಸ್ವಲ್ಪ ರಿಕವರ್ ಆಗಿದ್ದೀನಿ. ಸೊ ಯಾವುದೇ ರೀತಿ ಸದ್ಯಕ್ಕೆ ತೊಂದರೆ ಇಲ್ಲ. ಸೊ ಈಗ ನೀವು ನೋಡ್ತಾ ಇರೋಂಥ ಬೆಳೆ ಯಾವುದಪ್ಪ ಅಂತಂದರೆ ಕಡಲೆಕಾಯಿ ಬೆಳೆ. ಸೊ ಇದನ್ನು ಬೆದ್ರುಗೊಂಬೆ ಅಂತ ಕರೀತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ. ಸೊ ನೀವು ಸಿಟಿ ಜನ ಹೇಗೆ ಕರಿತೀರೋ ನನಗಂತೂ ಗೊತ್ತಿಲ್ಲ, ನೀವೇನಂತ ಕರಿತೀರಾ ಅನ್ನೋದನ್ನು ದಯವಿಟ್ಟು ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ಈಗ ನೀವು ನೋಡ್ತಿರೋಂಥ ನೆಲಗಡಲೆ ಅಂದರೆ ಗ್ರೌಂಡ್ ನಟ್ ಅಂತ ಏನು ಕರಿತೀವಲ್ಲ, ಆ ಬೆಳೆಯನ್ನು ನೀವು ನೋಡ್ತಾ ಇದ್ದೀರಾ. ಸೊ ಇದು ಉತ್ತಮವಾಗಿ ಬೆಳೆ ಬಂದಿರುವಂಥ ಒಂದು ಬೆಳೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಯಾವುದೇ ಎಲೆಗಳಲ್ಲಿ ಯಾವುದೇ ರೀತಿಯ ರೋಗ ಇಲ್ಲ ಮತ್ತು ತುಂಬಾ ಆರೋಗ್ಯಕರವಾಗಿ ಬಂದಿದೆ. ಈ ಬೆಳೆಯನ್ನು ಲಾಸ್ಟ್ ಇಯರ್ ಕೂಡ ನಾನು ನಿಮಗೆ ನಿಮಗೋಸ್ಕರ ವಿಡಿಯೋ ಮಾಡಿ ಹಾಕಿದ್ದೆ. ಹೇಗೆ ಅಂತಂದರೆ ಝೀರೋ ಪರ್ಸೆಂಟ್ ಗೊಬ್ಬರನ ಹಾಕಿ ಬೆಳೆಯುವಂತಹ ಏಕೈಕ ಬೆಳೆ ನಮ್ಮ ಊರಿನಲ್ಲಿ ನಮ್ಮ ಹಳ್ಳಿ ಜನ ಬೆಳೆಯುವಂತಹ ಬೆಳೆ. ಏಕೆಂತಂದರೆ ಇದಕ್ಕೆ ಯಾವುದೇ ಥರ ಫರ್ಟಿಲೈಸರ್ ಆಗಲಿ ಪೆಸ್ಟಿಸೈಡ್ಸ್ ಆಗಲಿ ನಾವು ಇದಕ್ಕೆ ಬಳಸೋದಿಲ್ಲ. ಮತ್ತು ಇನ್ನು ಇದನ್ನು ಯಾವ ಥರ ಹಾಕಿದ್ದಾರೆ ಅಂತಂದರೆ ಅಕ್ಕಡಿ ಸಾಲು ಅಂತ ಕರೀತಾರೆ ಇದನ್ನು. ಹೇಗೆ ಅಂತಂದರೆ ಒಂದು ಆರು ಸಾಲು ನಾವು ಈ ಕಡಲೆ ನೆಲಗಡಲೆನ ಹಾಕಿದರೆ ನೋಡಿ ಏಳನೇ ಸಾಲು ಇದು ತೊಗರಿ ಹಾಕಿದ್ದಾರೆ. ಸೊ ಈ ವರ್ಷ ಮಳೆ ಅತಿ ಅಧಿಕವಾದ ಕಾರಣ ತೊಗರಿ ಅಷ್ಟಾಗಿ ಚೆನ್ನಾಗಿ ಬಂದಿಲ್ಲ. ಅದರ್ವೈಸ್ ಇದು ನೋಡಿ, ಇದು ಅವರೆ. ಸೊ ಇದು ಹಳ್ಳಿ ಜನದ ಒಂದು ಬೆಳೆ ಪದ್ಧತಿ ಅಂತಲೇ ಕರಿಬೋದು. ಹೇಗೆ ಅಂತಂದರೆ ನೋಡಿ, ಇದೊಂದು ಅರ್ಧ ಎಕರೆ ಮಟ್ಟಕ್ಕೆ ಹಾಕಿರುವಂಥ ಬೆಳೆಯಲ್ಲಿ ಹೆಚ್ಚು ಕಡಿಮೆ ಒಂದು ಮನೆಗೆ ಒಂದು ವರ್ಷಕ್ಕೆ ಬೇಕಾದಂಥ ಎಲ್ಲ ಧಾನ್ಯಗಳನ್ನು ಬೆಳ್ಕೊಳ್ಳುವಂಥ ಕೆಪಾಸಿಟಿ ಇಲ್ಲಿದೆ. ಹೇಗೆ ಅಂತಂದರೆ ಕಡಲೆ ಬೀಜ ಆಗಿರ್ಬೋದು, ತೊಗರಿ ಆಗಿರ್ಬೋದು, ಅವರೆ ಆಗಿರ್ಬೋದು. ನೋಡಿ ಇದು ಬೀನ್ಸು. ಇನ್ನು ಹಾಗೆ ಇಲ್ಲಿ ಬಂದರೆ ಅಂತಂದರೆ ಟೊಮೊಟೊನೂ ಹಾಕಿದ್ದಾರೆ ನೋಡಿ ಇಲ್ಲಿ ಟೊಮೊಟೊ. ಸೊ ಈ ರೀತಿ ರೈತರು ಏನು ಮಾಡ್ತಾರೆ ಅಂತಂದರೆ ಸ್ವಾವಲಂಬಿಗಳು ಅಂತ ಯಾಕೆ ಕರಿತೀವಿ ರೈತರನ್ನ ಅಂತಂದರೆ ಇದೊಂದೇ ರೀಸನ್ಗೆ. ಸೊ ಅವರಿಗೆ ಬೇಕಾದಂಥ ಎಲ್ಲ ಉಪಯುಕ್ತ ಪದಾರ್ಥಗಳನ್ನು ಸಹ ಅವರು ಆಲ್ಮೋಸ್ಟ್ ಆಲ್ ಅವರೇ ಬೆಳ್ಕೊಳ್ಳೋಕ್ಕೆ ಆದಷ್ಟು ಪ್ರಯತ್ನಗಳು ಪಡ್ತಾರೆ. ಆದರೆ ಈಗಿನ ಜನ್ರೇಷನಲ್ಲಿ ಅದು ಸ್ವಲ್ಪ ಕಾಲಕ್ರಮೇಣ ಕ್ಷೀಣಿಸ್ತಾ ಹೋಗ್ತಾ ಇದೆ. ಬಟ್ ಅದರ ಎಫೆಕ್ಟನ್ನು ಸದ್ಯದಲ್ಲೇ ನಮ್ಮ ರೈತರು ಅನುಭವಿಸ್ತಾರೆ ಅನ್ನೋದು ಎಲ್ಲರೂ ತಿಳಿದಂಥ ಒಂದು ಸತ್ಯವಾದ ಮಾತು. ಸೊ ಇನ್ನು ಇದೇ ರೀತಿ ನಾವು ಶೇರ್ ಮಾರ್ಕೆಟ್ ಬಗ್ಗೆ ನಮ್ಮ ಚಾನಲಲ್ಲಿ ಆವಾಗವಾಗ ಅಪ್ಡೇಟ್ ಮಾಡ್ತಾ ಇದ್ವಿ. ಯಾವಾಗೆಲ್ಲ ಶೇರ್ ಮಾರ್ಕೆಟು ಒಂದು ಫಾಲ್ ಬರುತ್ತೆ ಅಥವಾ ಬುಲ್ಲಿಶ್ ಟ್ರೆಂಡ್ ಯಾವಾಗಿರುತ್ತೋ ಆವಾಗೆಲ್ಲ ನಾನು ಹಾಕೊಂತಂದು ವಾಡಿಕೆ ಮಾಡ್ತಿದ್ದೆ. ಸೊ ಇನ್ನು ಅದೇ ರೀತಿ ನಾನು ಹೇಳ್ದಂತಹ ಕರ್ನಾಟಕ ಬ್ಯಾಂಕ್ ಆಗಿರ್ಬೋದು, I T C ಆಗಿರ್ಬೋದು, ಹಾಗೆಯೇ ಜ್ಯೋತಿ ಲ್ಯಾಬ್ಸ್ ಆಗಿರ್ಬೋದು, ಇನ್ನು ಸುಮಾರು ಬ್ಯಾಂಕ್ಗಳನ್ನು ಹೇಳಿದ್ದೆ. ಮಣಪ್ಪುರಂ, ಮುತ್ತೂಟ್ ಫೈನಾನ್ಸ್ ಮತ್ತು ಬಜಾಜ್ ಎಲ್ಲವೂ ಸಹ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ. ನಾವು ಹೇಳ್ದಾಗಿಂದನೂ ನೀವೇನಾದ್ರು ಇನ್ ಕೇಸ್ ನೀವು ಕನ್ಸಿಡರ್ ಮಾಡಿದ್ರಿ ಅಂತಂದರೆ ನೀವು ಕ್ರಾಸ್ ಚೆಕ್ ಮಾಡಿ ಇಷ್ಟೊತ್ತಿಗೆ ನಿಮ್ಮ portfolio above fifty percent cross ಆಗಿರೋದು ಅನ್ನೋದು ನನ್ನ ಒಂದು ಊಹೆ ಆಗಿದೆ. ಇನ್ನು ಅದೇ ರೀತಿ ಗೋಲ್ಡ್ ಬಗ್ಗೆನೂ ಸಹ ನಾನು ಮಾತಾಡಿದ್ದೆ. ಗೋಲ್ಡ್ ಇನ್ನೊಂದು ಟೆನ್ ಟು ಫಿಫ್ಟೀನ್ ಮಂತ್ಸಲ್ಲಿ up to ten thousand eight ತೌಸಂಡ್ನ cross ಮಾಡುತ್ತೆ ಅಂತೇಳಿ. ಸೊ ಈಗ ಗೋಲ್ಡ್ ಪ್ರೈಸ್ ಕಮ್ಮಿ ಆಗಿದೆ, ಎಲ್ಲಪ್ಪ ನಿನ್ನ ಪ್ರಿಡಿಕ್ಷನ್ ರಾಂಗ್ ಆಗಿದೆ ಅಂತ ಹೇಳ್ಬೋದು.
ಆ್ಯಕ್ಚುಲಿ ಯಾವುದೇ ಕಾರಣಕ್ಕೂ ರಾಂಗ್ ಆಗಿಲ್ಲ. ಏಕೆಂತಂದರೆ ಗೋಲ್ಡ್ ಸವರಿನ್ ಗೋಲ್ಡ್ ಬಾಂಡ್ ಅಂತ ಏನು ಗೌರ್ಮೆಂಟ್ ರಿಲೀಸ್ ಮಾಡಿತ್ತಲ್ಲ, ಅದರ ಮೆಚುರಿಟಿ ಪೀರಿಯಡ್ ಈಗ ಬಂದಿರೋ ಕಾರಣ ಅವರು ಅದರ ಮೇಲಿನ ಟ್ಯಾಕ್ಸನ್ನು ಕಮ್ಮಿ ಮಾಡಿರೋದಕ್ಕೆ ಎಲ್ಲ ಎಲ್ಲ ಕಡೆಯೂ ಗೋಲ್ಡಿನ ಡಿಮ್ಯಾಂಡ್ಸ್ ಬಿದ್ದಿದೆ. ಅದು ಇಂಡಿಯಾದಲ್ಲಿ ಮಾತ್ರ, ಆಲ್ ಓವರ್ ವರ್ಲ್ಡ್ ಅಲ್ಲ. ಸೊ ಇನ್ನು ಅತಿ ಶೀಘ್ರದಲ್ಲಿ ಅಮೇರಿಕಾದಲ್ಲಿ ಇಂಟ್ರೆಸ್ಟ್ ರೇಟ್ ರೇಟ್ ಕಟ್ ಏನಾದ್ರು ಬಂತು ಅಂತಂದರೆ ಆಟೋಮೆಟಿಕ್ಕಾಗಿ ಗೋಲ್ಡ್ ರೇಟು ಮತ್ತು ಗಗನಕ್ಕೇರುವಂಥ ಎಲ್ಲ ಸೂಚನೆಗಳು ಸಹ ನಮ್ಮಲ್ಲಿ ಕಂಡು ಬರ್ತಾ ಇದೆ. ಸೊ ಇನ್ನು ಇದೇ ರೀತಿ ಈಗ ನಿಮಗೆ ಗೋಲ್ಡನ್ನು ಬೈ ಮಾಡೋಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ. ದಯವಿಟ್ಟು ಗೋಲ್ಡನ್ನ ಬೈ ಮಾಡೋದು ಅಂತಂದರೆ ಹೋಗಿ ಜ್ಯುವೆಲ್ಸ್ನ ಬೈ ಮಾಡೋಕ್ಕೆ ಹೋಗಬೇಡಿ. ಒಂದು ಕಾಯಿನ್ಸು ಇಲ್ಲಾಂದರೆ ಬಿಸ್ಕೆಟ್ಸು. ಸೊ ಈ ಥರ ನೀವು ಗೋಲ್ಡನ್ನು ಬೈ ಮಾಡಿ. ಯಾಕೆಂತಂದರೆ ಆಗ ನಿಮಗೆ ಜಿ ಎಸ್ ಟಿ ಮಾತ್ರ ಬೀಳುತ್ತೆ, ಇನ್ನು ಮೇಕಿಂಗ್ ಚಾರ್ಜ್ ಆಗಲಿ ವೇಸ್ಟೇಜ್ ಆಗಲಿ ಯಾವುದೇ ಕಾರಣಕ್ಕೂ ಜಾಸ್ತಿ ಬೀಳೋಕ್ಕೆ ಹೋಗಲ್ಲ. ಸೊ ಈ ಎಲ್ಲ ವಿಷಯಗಳು ನಿಮಗೆ ಉಪಯುಕ್ತ ಅನ್ನಿಸ್ತು ಅಂತಂದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ತಿಳಿದಂಥವರಿಗೂ ಸಹ ಇದನ್ನು ಪೋಸ್ಟ್ ಮಾಡಿ. ಇನ್ನು ಈ ಕಡಲೆ ಬೆಳೆ ಬಗ್ಗೆ ಇನ್ನೂ ಯಾವ ರೀತಿ ಪ್ರೋಸೆಸ್ ಮಾಡಬೇಕು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ತಪ್ಪದೆ ಬೆಲ್ಲೈಕನ್ನ ಟಚ್ ಮಾಡಿಡಿ. ಆಗ ನಾವು ಹಾಕೋಂಥ ವೀಡಿಯೋಗಳು ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಸೊ ಒಂದು ಬೆಳೆಯ ಸಂಪೂರ್ಣ ಮಾಹಿತಿ ಕಂಟಿನ್ಯೂಯೇಷನ್ ಆಗಿ ನಿಮಗೆ ಒಂದೇ ಚಾನಲಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಇದರಲ್ಲಿ ನಾವ್ಯಾವ್ದಾದ್ರು ರಾಂಗ್ ಆಗಿ ಒಂದು ಮೆಥಡ್ನ ಫಾಲೋ ಮಾಡ್ತಿದ್ದೀವಿ ಅಂತಂದರೆ ದಯವಿಟ್ಟು ನಿಮಗೆ ಅನಿಸಿದ್ದನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ. ಯಾಕೆಂತಂದರೆ ನಾವೆಲ್ಲರೂ ರೈತರುಗಳು. ನಮ್ಮ ಚಾನಲಲ್ಲಿ ಪದೇ ಪದೇ ಹೇಳ್ತೀನಿ, ಯಾವ ದೊಡ್ಡ ಎಮ್ ಎನ್ ಸಿ ಕಂಪ್ನಿಗಳು ಸಹ ಆರ್ ಎನ್ ಡಿ ಮಾಡೋಕ್ಕೆ ಭಯ ಬೀಳುತ್ತೆ, ಆದರೆ ನಮ್ಮ ರೈತರು ಯಾವ ಕಾರಣಕ್ಕೂ ಭಯ ಬೀಳಲ್ಲ. ಸೊ ಅದೇ ರೀತಿಯಲ್ಲಿ ನಾವು ಸಹ ಮಾಡಿರಬಹುದು. ಸೊ ನೀವೇನಾದ್ರು ಒಂದು ರೂಢಿಯ ಪದ್ಧತಿ ಒಂದು ಇಟ್ಟಿದೆ ಅಂತಂದರೆ ಅದರಿಂದ ಒಂದು ಬೆಳೆ ಹೆಚ್ಚಾಗೋ ಸಾಧ್ಯತೆ ಇದೆ ಅಂತಂದರೆ ಯಾವುದೇ ಥರ ತಪ್ಪಿಲ್ಲ, ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ನಮಗೆ ತಿಳಿದಷ್ಟನ್ನು ನಾವು ಶೇರ್ ಮಾಡಿದ್ದೀವಿ. ಸೊ ಲೈಕ್ ಮಾಡೋದನ್ನು ಮರಿಬೇಡಿ. Thank you friends.